ನಮಸ್ತೆ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಪರಿಷ್ಕೃತಗೊಂಡಂತಹ ತಟ್ಟೆಗಳ ಪರಿಚಯ, ಲೋಗೋಗಳ ಪರಿಚಯ ಮತ್ತು ಚಟುವಟಿಕೆಗಳ ಪರಿಚಯನ ಮಾಡಿಕೊಳ್ಳೋಣ. ಇದು ಒಂದನೇ ತರಗತಿ, ಎರಡನೇ ತರಗತಿ, ಮೂರನೇ ತರಗತಿ ನಲಿಕಲಿಗೆ ಸಂಬಂಧಿಸಿದಂತೆ. ನನ್ನ ವಿಡಿಯೋಕ್ಕೆ ಏನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಹೊಸ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಪರಿಸರ ಅಧ್ಯಯನ ಅಥವಾ ಆರೋಗ್ಯ ಪರಿಸರ, ಇಲ್ಲಿ ನಾವು ನಾಲ್ಕು ತಟ್ಟೆಗಳನ್ನು ಕಾಣ್ಬೋದು. ಒಂದು ಶಿಕ್ಷಕರ ಸಂಪೂರ್ಣ ಸಹಾಯ, ವಿದ್ಯಾರ್ಥಿಗಳ ಸಂಪೂರ್ಣ ಸಹಾಯ, ಸ್ವಕಲಿಕೆ ಹಾಗೂ ಸಾಮೂಹಿಕ ಗುಂಪು. ಸೊ ಒಂದನೇ ಗುಂಪು ಶಿಕ್ಷಕರ ಸಂಪೂರ್ಣ ಸಹಾಯಕ್ಕೆ ಸೇರಿದಂತೆ ಯಾವ ಚಟುವಟಿಕೆಗಳು ಬರ್ತವೆ ಅಂತ ನೋಡೋಣ. ಸೊ ಇವು ಲೋಗೋ ಅಂತಾರೆ ಇದಕ್ಕೆ. ಸೊ ಇಲ್ಲಿ ಎರಡು ಚಟುವಟಿಕೆ ಕೊಟ್ಟಿದ್ದಾರೆ, ಚರ್ಚೆ ಮತ್ತು ಅಭ್ಯಾಸ ಪುಸ್ತಕ ಅಂತ ಹೇಳಿ. ಸೊ ಚರ್ಚೆ ಮಾಡುವಾಗ ಇದರ ಲೋಗೋ ಚಿಟ್ಟೆ, ಈ ಕಾರ್ಡನ್ನು ಬಳಸಿ ಚರ್ಚೆ ಮಾಡಬೇಕಾಗತ್ತೆ. ಎರಡನೇದು ಅಭ್ಯಾಸ ಪುಸ್ತಕ ಅಂದಾಗ ಇಲ್ಲಿ ತೆರೆದ ಪುಸ್ತಕ ಹಾಗೂ ಪಠ್ಯಪುಸ್ತಕದ ಲೋಗೋ ಇದೆ. ಎರಡನೇ ತಟ್ಟೆ ಅಂದಾಗ ಗೆಳೆಯರ ಸಂಪೂರ್ಣ ಸಹಾಯ, ಇದು ತಟ್ಟೆ ಎರಡರಲ್ಲಿ ಬರುವಂತಹ ಚಟುವಟಿಕೆ ನೋಡೋಣ. ಅಭ್ಯಾಸ ಪುಸ್ತಕ ಅಂದಾಗ ಮತ್ತೆ ತೆರೆದ ಪುಸ್ತಕ, ಪಠ್ಯಪುಸ್ತಕ ಲೋಗೋ ಇದೆ ಮತ್ತು ಕೆಳಗಡೆ ಆಶು ಲೋ ಲೇಖನ ಅಂತ ಇದೆ. ಸೊ ಇಲ್ಲಿ ಕ್ವಿಜ್ ಥರ ಮಕ್ಕಳು ಡಬ್ಬಿಯಿಂದ ಚೀಟಿ ತೆಗೆದು ಆಡಬೇಕಾಗುತ್ತೆ. ಇಲ್ಲಿ ಡಬ್ಬಿಯಲ್ಲಿ ಕೈ ಇದೆ. ಸೊ ಇದರ ಲೋಗೋ ಇದು. ಸೊ ಮೂರನೇ ತಟ್ಟೆ ಸ್ವಕಲಿಕೆ ತಟ್ಟೆ, ಇಲ್ಲಿ ನೋಡ್ಬೋದು ಚಟುವಟಿಕೆಗಳು. ಅಭ್ಯಾಸ ಪುಸ್ತಕ ಅಂದಾಗ ಪಠ್ಯಪುಸ್ತಕ ಮತ್ತು ಜೋಡಿ ಮಕ್ಕಳು ಕಾಣ್ಬೋದು. ಅದೇ ರೀತಿ ದಾರದಿಂದ ಹೊಂದಿಸು ಅಂದಾಗ ಇಲ್ಲಿ ಶಂಖದ ಹುಳುವನ್ನು ಕಾಣ್ಬೋದು ನಾವು. ನಂತರ ಮಾಡಿ ನೋಡು ಅಂದಾಗ ಮಿಡತೆ ಇದೆ. ಯೋಜನೆ ಅಂದಾಗ ಇರುವೆಗಳ ಸಾಲು ಇದೆ. ಸೊ ಈ ರೀತಿ ನಾವು ಮೂರನೇ ಗುಂಪಲ್ಲಿ ಮಾಡುವ ಚಟುವಟಿಕೆಗಳ ಪರಿಚಯ ಮಾಡ್ಕೊಂಡ್ವಲ್ಲ. ಇದು ಸಾಮೂಹಿಕವಾಗಿ ಮಾಡುವಂತಹ ಚಟುವಟಿಕೆಗಳು. ಚಟುವಟಿಕೆ ಬಾರ್ ಆಟ ಇಲ್ಲಿ ನೀವು ಕಾಣ್ಬೋದು. ಸೊ ಇಲ್ಲಿ ಕಾಣ್ಬೋದು, ಇದಕ್ಕೆ ಏನಂತಾರೆ ಗೊತ್ತಿಲ್ಲ, ಬಟ್ ಜೂನಿ ಅಂತ ಹೇಳಿ ಕರೀತಾರೆ. ಸೊ ಇನ್ನೊಂದು ಅಣಕು ನುಡಿ ಜೋಕರ್, ಸರಳ ಪ್ರಯೋಗ ಅಂದಾಗ ಜೇಡ, ಹಾಡು ಅಂದಾಗ ದುಂಬಿ, ಸೂರ್ಯ ಮತ್ತು ಮೋಡ ಅಂದಾಗ ಸೂರ್ಯ ಉದಯಿಸುವಂತಹ ಚಿತ್ರ ಇದೆ. ನಂತರ ಕ್ರಾಫ್ಟ್ ಅಂದಾಗ ಪೆನ್ಸಲ್ ಮತ್ತು ಪೇಪರ್ ಇದೆ. ಪಪೆಟ್ ಶೋ ಅಂದಾಗ ಹತ್ತಿ ಗೊಂಬೆ ಇದೆ. ಮೂಕಾಭಿನಯ ಅಂದಾಗ ಇಲ್ಲಿ ಜಾದೂಗಾರ ಚಿತ್ರ ಇದೆ.
ಸೊ ಮೂಕಾಭಿನಯ, ಇಲ್ಲಿ ಜಾದೂಗಾರನ ಚಿತ್ರ ಇದೆ. ನಂತರ ಸವಾಲು ಜವಾಬು ಅಂದಾಗ ಜರಿಯ ಚಿತ್ರ ಇದೆ. ಸೊ ಈ ರೀತಿಯಾಗಿ ಈ ಎಲ್ಲ ಚಟುವಟಿಕೆಗಳು ಸಾಮೂಹಿಕವಾಗಿ ತರಗತಿ ಕೋಣೆಯಲ್ಲಿ ಮಕ್ಕಳನ್ನು ಬಳಸ್ಕೊಂಡು ಮಾಡಬೇಕಾಗತ್ತೆ. ಸೊ ನೋಡಿದ್ರಲ್ಲ ಪರಿಷ್ಕೃತಗೊಂಡಂತಹ ತಟ್ಟೆಗಳ ಪರಿಚಯ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.